ಆ ಭಗವಂತನ ಲೀಲೆ ಏನೂ ಮಾಡೋಕ್ಕಾಗಲ್ಲ.
ನಮ್ದಲ್ಲ, ಆ ನಮ್ಮಪ್ಪನ ಒಂದು.
ಸತ್ಯ.
ರಾಜ ಸತ್ಯವ್ರತ ಅಥವಾ ಶನಿ ಪ್ರಭಾವ, ಆ ಭಗವಂತನ ಪ್ರಚಂಡ ಲೀಲೆಯನ್ನ ನಾವೆಲ್ಲರೂ ಹಾಡಿ ಕೇಳಿ ಹೊಗಳಿ ಆ ಪರಮಾತ್ಮನ ಕೃಪೆಗೆ ಪಾತ್ರರಾಗೋಣ. ಎಲ್ಲರೂ ಗಟ್ಟಿಯಾಗಿ ಒಂದು ಸಾರಿ ಗೋವಿಂದ ಅಂತ ಹೇಳಿದ್ರೆ ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಗೋವಿಂದ ಅಂದವರಿಗೆಲ್ಲ ಒಳ್ಳೇದು ಮಾಡೋ ಗೋವಿಂದ. ಜಯ ನಮ ಪಾರ್ವತಿ ಪದಯೇ ಹರ ಹರ. ಮೆರೆವ ಪುರದೊಳೋ ಪಿರಿಯವ ನೆನೆಸಿ ಪರಮ ಪುರುಷ ಹರಿಚರಿತವ ಪಾಡೆ. ಆಡಿ ಕುದಳಲದಿ ಮೋದವೆನಿಸುದು ಸುರಸುರ ಭಾಗ್ಯ ಸುಸಾಧಕನೋ ರಮಕರೇ ಜಯ ರಾಮ ಹರೇ. ರಾಮ ರಾಮ ಜಯ ರಾಮ ಹರೇ, ರಾಮ ರಾಮ ಜಯ ರಾಮ ಹರೇ, ರಾಮ ರಾಮ ಜಯ ರಾಮ ಹರೇ, ರಾಮ ಹರೇ ಜಯ ರಾಮ ಹರೇ. ಒಂದು ದಿನವರ ಇಂದ್ರಾಪುರದಲ್ಲಿ ವಂದ್ಯ ದೇವ ನಾತನುತ ಸನ್ನುತ ಗಂಧರ್ವರೆಲ್ಲರೂ ಕೂಡಿ ನನ್ನೇರಿಂದ ನಡೆದಿದರಲ್ಲಿ ರಮಕರೇ ಜಯ ರಾಮ ಹರೇ, ರಾಮ ಹರೇ ಜಯ ರಾಮ. ಒಂದಾನೊಂದು ದಿವಸ ಯಾವ ದೇವಲೋಕದಲ್ಲಿ ದೊಡ್ಡದಾತಕದ ಸಭೆ ಸೇರಿದೆ. ಸುರುಮುನ್ನೂರು ಕೋಟಿ ದೇವತೆಗಳು, ಎಂಟು ಜನ ಅಷ್ಟದಿಕ್ಪಾಲಕರು, ಒಂಬತ್ತು ಜನ ನವಗ್ರಹಗಳು, ಸಪ್ತ ಋಷಿಗಳಾದಿಯಾಗಿ ಯಾವ ದೇವಲೋಕದಲ್ಲಿ ಆ ಸಭೆ ತುಂಬಿ ತುಳುಕಾಡ್ತಾ ಇದೆ. ಸಭೆಗೆ ಅಧಿಪತಿಯಾದಂಥ ಯಾವ ದೇವೇಂದ್ರ ಸಿಂಹಾಸನಾಧೀಶನ ಕುಳಿತಿದ್ದಾನೆ. ತೊಡೆ ಮೇಲೆ ತನ್ನ ಸತಿಯಾದ ಶಚೀದೇವಿ ಕುಳಿತಿದ್ದಾಳೆ. ಅಂತಹ ಸಮಯದಲ್ಲಿ ಆ ಸಭಿಕರ ಮನಸ್ಸನ್ನ, ಆ ಸಭೆಯ ಮನಸ್ಸನ್ನ ಉಲ್ಲಾಸಗೊಳಿಸಲು ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ಅಂತಕ್ಕಂಥ ಗಾನ ನರ್ತಕಿಯರು ಆ ಗಾನವನ್ನು ಮಾಡುತ್ತಾ ತಮ್ಮ ಹಾವ ಭಾವ ವಿಲಾಸಗಳನ್ನು ವಿಭ್ರಮಿಸುತ್ತಾ ಆನಂದವಾಗಿ ನಾಟ್ಯವನ್ನು ಮಾಡ್ತಾ ಇದ್ರೆ ಅವರ ಗಾನವನ್ನು ಕೇಳಿ ಆ ಸಭಿಕರೆಲ್ಲ ತಲೆದೂಗ್ತಾ ಇದೆ ತಲೆದೂಗ್ತಾ ಇದೆ.
ಎಂಟು ಜನ ಅಷ್ಟದಿಕ್ಪಾಲಕರು, ಒಂಬತ್ತು ಜನ ನವಗ್ರಹಗಳಾದಿಯಾಗಿ ದೇವಾನು ದೇವತೆಗಳೆಲ್ಲರೂ ಕೂಡ ಸಂತುಷ್ಟರಾಗ್ತಾ ಇದ್ದಾರೆ. ಅಂತಹ ಸಭೆಗೆ ಯಾವ ಬ್ರಹ್ಮಮಾನಸ ಪುತ್ರರಾದ ನಾರದ ಮಹರ್ಷಿಗಳು ಭೂಲೋಕದ ಕಡೆಯಿಂದ ಯಾವ ರೀತಿಯಲ್ಲಿ ಬರ್ತಾ ಇದ್ದಾರೆ, ಕೈಯಲ್ಲಿ ತಾಳವನ್ನು ಹಿಡ್ಕೊಂಡು ಆ ಭಗವಂತನ ನಾಮ ಸ್ಮರಣೆಯನ್ನು ಮಾಡಿಕೊಂಡು ಯಾವ ದೇವರ್ಷಿಗಳಾದ ನಾರದ ಬರ್ತಾ ಇದ್ದಾರೆ. ಯಾರು ಬರ್ತಾ ಇದ್ದಾರೆ ನೋಡ್ರಿ, ಬೇವರ್ಷಿ ಅನ್ನದ ದೇವಋಷಿ ನಾರದರು. ದೇವರ್ಷಿ ಅಂದ್ರೆ ಬಿಡ್ತಾರ ಅವರು. ದೇವಋಷಿಗಳಾದ ನಾರದರು ಬರ್ತಾ ಇದ್ದಾರೆ. ಕರುಣಾ ಭರಣ ಕಮಲ ರಮಣ ವರದ ಸುರಲೋಕ ವಂದಿತ ಚರಣ, ಕರುಣ ಭರಣ ಕರುಣ ಕಮಲ ರಮಣ ವರದ ಸುರಲೋಕ ವಂದಿತ ಚರಣ, ಏ ಗೋವಿಂದ ಏ ಮುಕುಂದ, ಏ ಗೋವಿಂದ ಏ ಮುಕುಂದ, ಶ್ರೀ ವೈಕುಂಠ ನಿವಾಸನಾಥ. ನಾರಾಯಣ ನಾರಾಯಣ ಶಿವನ ಮಾಲ ಭೂಷಣ ಧನುಜಧರ ದಯಾರ ಧನಿಧರ, ಧನುಜಧರ ದಯಾರ ಧನಿಧರ, ದಿನ ಜನ ದಾಮೋದರ ಭಾವಾತೀತ ಆ ಆ ಭಾವಾತೀತ ಭಾವಾತೀತ ಮಜಿತ ಪ್ರದಾತ ದೇವಾದಿಗ ಮಾತ ಅನುಜ ಭಾವ. ನಾರಾಯಣ ನಾರಾಯಣ. ಹೌದು.
ಏ ಗೋವಿಂದ ಏ ಮುಕುಂದ, ಏ ಗೋವಿಂದ ಏ ಮುಕುಂದ, ಶ್ರೀ ವೈಕುಂಠ ನಿವಾಸನಾಥ ಶಿವನ ಮಾಲಾ ಭೂಷಣ. ಆ ನಾರಾಯಣ ನಾರಾಯಣ ಅಂತ ಬರ್ತಾ ಇದ್ದಾರೆ. ದಯಮಾಡಿಸಿ ಸ್ವಾಮಿ, ದಯಮಾಡಿಸಿ ದಯಮಾಡಿಸಿ. ಒಳ್ಳೆ ಸಮಯಕ್ಕೆ ಬಂದರು ಇವರು. ಇವರು ಬಂದೊಡನೆಯೇ ಆ ದೈವ ಸಭೆಯೆಲ್ಲವೂ ಮೇಲಕ್ಕೆದ್ದು ನಮಸ್ಕಾರ ಮಾಡುತ್ತಾ ಇದೆ. ಯಾರು ಬಂದೊಡನೆ?
ನಾರದ ಮಹಾತ್ಮರು.
ಪಾಪ ಇವರು ಬಂದಾಗಲ್ಲ. ನಮೋ ನಮೋ ಬ್ರಹ್ಮಮಾನಸ ಪುತ್ರ. ಎಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾರೆ. ದೀರ್ಘಾಯುಷ್ಮಾನ್ ಭವ. ಯಾವ ಶಶಿಪತಿಯಾದ ದೇವೇಂದ್ರನು ಕೂಡ ಸಿಂಹಾಸನ ಕೆಳಗಿಳಿದು ಒಂದು ನಾರದ ಮಹಾತ್ಮರ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಜೈ ಗುರುದೇವ ಆಶೀರ್ವಾದ ಮಾಡಿದ್ದಾರೆ ನಾರದರು. ಮತ್ತೆ ತನ್ನ ಸಿಂಹಾಸನ ಮೇಲೆ ಕುಳಿತುಕೊಂಡಂತಹ ಯಾವ ದೇವೇಂದ್ರ ಕೇಳ್ತಾನೆ, ಗುರುಗಳೇ ಈ ಪೀಠವನ್ನು ಅಲಂಕರಿಸಿ, ಈ ಪೀಠವನ್ನು ಅಲಂಕರಿಸಿ ಎಂದರೆ
ಇದೊಂದು ಇದೊಂದು
ತೆಗಿಬೇಕಾ?
ಯಾವ ನಾರದ ಮಹಾತ್ಮರು ಕುಳಿತುಕೊಂಡ್ರು.
ಸಾಕು.
ದೇವೇಂದ್ರ ಕೇಳ್ತಾ ಇದ್ದಾನೆ, ಗುರುಗಳೇ ಎತ್ತಲಿಂದ ಪಯಣ, ಯಾವ ಕಡೆಯಿಂದ ಬರ್ತಾ ಇದ್ದೀರಿ ಸ್ವಾಮಿ?
ಹಾಂ, ಸಾಕು.
ನಾರಾಯಣ ನಾರಾಯಣ ನಾರಾಯಣ. ದೇವೇಂದ್ರ, ನಾನು ಭೂಲೋಕದಲ್ಲಿ ಅಂಗ ವಂಗ ಕಳಿಂಗ ಕಾಶ್ಮೀರ ಕುಂತಳ ಮಾಳವ ಸಿಂಧು ಸೌರಾಷ್ಟ್ರ ಗುಜರಾತ್ ಬರ್ಬರ ನೇಪಾಳ ಚಪ್ಪನ ದೇಶವನ್ನೆಲ್ಲ ಸುತ್ತಾಡಿಕೊಂಡು ನಾರಾಯಣ ನಾರಾಯಣ ಹಾಗೆ ಈ ನಿನ್ನ ಭವ್ಯವಾದ ಈ ಸ್ವರ್ಗಲೋಕವನ್ನ, ಈ ಸ್ವರ್ಗದ ಸಭೆಯನ್ನು ನೋಡಿಕೊಂಡು ಮುಂದೆ ಶ್ರೀಹರಿ ಆ ಲಕ್ಷ್ಮೀಪತಿ ಆ ವೈಕುಂಠನ ಹರಿಯ ದರ್ಶನಕ್ಕಾಗಿ ಹೋಗಬೇಕು ಅಂತ ಹೇಳಿ ಈ ಮಾರ್ಗವಾಗಿ ಬಂದೆ. ನಾರಾಯಣ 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 ನಾರಾಯಣ. ನಾರದ್ರೆ, ನೀವು ಭೂಲೋಕದ ಮಾರ್ಗವಾಗಿ ಬಂದೆ ಅಂತ ಹೇಳ್ತಾ ಇದ್ದೀರಾ. ಭೂಲೋಕದಲ್ಲಿ ನರಮಾನವರೆಲ್ಲರೂ ಯಾಗ ಯಜ್ಞಗಳಿಂದ ಜಪ ತಪಗಳಿಂದ ಭಾವ್ಯ ವರ್ಷಗಳಿಂದ ಸತ್ಯ ಧರ್ಮ ನಿರತರಾಗಿ ಸದಾ ಕಾಲದಲ್ಲಿ ದಾನ ಧರ್ಮವನ್ನು ಮಾಡುತ್ತಾ ಸದ್ಭಕ್ತರಾಗಿ ದೈವಭಕ್ತರಾಗಿ ಎಲ್ಲರೂ ಬಾಳ್ತಾ ಇದ್ದಾರೆ ಗುರುಗಳೇ. ನಾರಾಯಣ ನಾರಾಯಣ. ದೇವೇಂದ್ರ, ಬೇರೆಯವರ ಮಾತೆಲ್ಲ ನಮಗೇಕೆ? ಬರುವ ಮಾರ್ಗದೊಳಗೆ ನಾನೊಂದು ವಿಚಿತ್ರವನ್ನು ಕಂಡೆ. ಎಲ್ಲರೂ ಅವರನ್ನೇ ನೋಡ್ತಾರೆ. ವಿಚಿತ್ರ ಅಂದ ತಕ್ಷಣ ನಾರದೇನೋ ತಂದವನೇ ಅಂತ ತೀರ್ಮಾನ ಆಗೋಯ್ತು. ಹೇಳಿ ಸ್ವಾಮಿ, ಏನಾ ವಿಚಿತ್ರ?
ಕಾಳಿಂಗ ಪಟ್ಟಣವನ್ನು ಪರಿಪಾಲನೆ ಮಾಡ್ತಕ್ಕಂಥ ಯಾವ ಸತ್ಯವ್ರತ ಮಹಾರಾಜನ ಆಸ್ಥಾನಕ್ಕೆ ನಾನು ಹೋಗಿದ್ದೆ, ಆಹಾ, ಅವನು ಮಾಡಿದ ಸತ್ಕಾರ್ಯವೇನು, ಅವನು ನಡೆದ ನಡೆಯೇನು, ಅವನ ನುಡಿಯೇನು, ಅವನ ಭಾವವೇನು, ಎಂತಹ ಸತ್ಯಸಂಧ, ಎಂತಹ ದಾನವಂತ, ಎಂತಹ ಧರ್ಮಾತ್ಮ. ನನಗೆ ಅವನು ಮಾಡಿದ ಸೇವೆಯನ್ನು ಸ್ಮರಣೆ ಮಾಡಿಕೊಳ್ಳೋದಾದರೆ ನನ್ನ ಮನಸ್ಸು ಇನ್ನೂ ಪುಳಕಾಂಕಿತವಾಗ್ತಾ ಇದೆ. ಅಂತಹ ಸತ್ಯಾತ್ಮನನ್ನ, ಧರ್ಮಾತ್ಮನನ್ನ, ನೀತಿವಂತನನ್ನ ನಾನಿಲ್ಲೆಲ್ಲಿಯೂ ಕಾಣಲಿಲ್ಲ ದೇವೇಂದ್ರ, ಎಲ್ಲಿಯೂ ಕಾಣಲಿಲ್ಲ. ಅಲ್ಲ, ನನ್ನ ಮಾತೇನಾದ್ರು ಸುಳ್ಳಾದರೆ ಅವನ ಕುಲಗುರುಗಳಾಗ್ತಕ್ಕಂಥ ವಶಿಷ್ಠ ಮಹರ್ಷಿಗಳು ಇಲ್ಲೇ ಕುಂತವ್ರು ನೋಡಿ, ಎಲ್ಲಿ
ಅಲ್ಲಿ ಕೂತವ್ರು ಇವರೇ
ಕೇಳಿ ಅವರನ್ನ. ಶಿಷ್ಯನು ಹೊಗಳಿದಾಗ ಗುರುಗಳಿಗೆ ಸಂತೋಷ ಆಗಲ್ವೇ ಸ್ವಾಮಿ? ಆ ವಶಿಷ್ಠರು ಗಡ್ಡವನ್ನು ನಿವರ್ಕೊಂಡು ಮ್ಯಾಲಕ್ಕೆ ಎದ್ರಂತೆ. ಹೌದು, ನಾರದಾಡುವ ಮಾತು ಸತ್ಯ. ಸೂರ್ಯವಂಶದ ಅರಸರಲ್ಲಿ ನನ್ನ ಶಿಷ್ಯ ಸತ್ಯಸಂಧ ಸತ್ಯವ್ರತ ಅಂತಹ ಸತ್ಯವಂತನೇ, ಅಂತಹ ಧರ್ಮಾತ್ಮನೇ, ಅದರಲ್ಲಿ ಎರಡು ಮಾತಿಲ್ಲ. ನನ್ನ ಶಿಷ್ಯನಾಗಿರುವ ಮಾನ್ಯ ಸತ್ಯವ್ರತರಾಯ ಸನ್ನೋತಾಂಗ ಗುಣವಂತ ನಿರ್ಣಯಿಸಿ ಕೇಳೋ. ಯಾರು ಏನು ಮಾಡಿದಾರು ಮೀರಿ ಸತ್ಯ ಬಿಡುವನಲ್ಲ. ಹೌದು, ಯಾರು ಏನು ಮಾಡಿದಾರು ಮೀರಿ ಸತ್ಯ ಬಿಡುವನಲ್ಲ, ಸಾರಿ ಸುಳ್ಳ ಹೇಳುವನಲ್ಲ, ಮೀರಿ ಅಸತ್ಯವ ನಡೆವನಲ್ಲ. ನನ್ನ ಶಿಷ್ಯನಾಗಿರುವ ಮಾನ್ಯ ಸತ್ಯವ್ರತರಾಯ ಸನ್ನೋತಾಂಗ ಗುಣವಂತ ನಿರ್ಣಯಿಸಿ ಕೇಳೋ. ಹೌದು, ನಾರದನ ಮಾತಿನಷ್ಟೇ ಅಕ್ಷರ ಸಹ ಸತ್ಯ. ನನ್ನ ಶಿಷ್ಯ ಸತ್ಯವ್ರತನ ಸತ್ಯವನ್ನು ಮೀರ್ತಕ್ಕಂಥವರು ಈ ದೇವಲೋಕದಲ್ಲಿ ಇಲ್ಲಿ ಕುಳಿತಿದ್ದಾರಲ್ಲ ಸುರುಮುನ್ನೂರು ಕೋಟಿ ದೇವತೆಗಳು, ಇವರಲ್ಲಿಯೂ ಕೂಡ ಯಾರೂ ಇಲ್ಲ. ಅವರೇ ಏಕೆ, ಅಷ್ಟದಿಕ್ಪಾಲಕರಲ್ಲಿಯೂ ನನ್ನ ಶಿಷ್ಯನ ಸತ್ಯವನ್ನು ಮೀರ್ತಕ್ಕಂಥವರು ಯಾರೂ ಇಲ್ಲ. ಯಕ್ಷ ಕಿನ್ನರ ಗನ ಗಂಧರ್ವರಾದಿಯಾಗಿಯೂ ಕೂಡ ಯಾರೂ ಇಲ್ಲ. ಈ ಸಭೆಯೊಳಗಿರ್ತಕ್ಕಂಥ ನವಗ್ರಹಗಳಲ್ಲಿಯೂ ನನ್ನ ಶಿಷ್ಯನ ಸತ್ಯವನ್ನು ಮೀರ್ತಕ್ಕಂಥವ್ರು ಯಾರೂ ಇಲ್ಲ ಅಂದನಲ್ಲ ವಶಿಷ್ಠ. ಆ ಸಭೆಯಲ್ಲಿ ಕುಳಿತಿದ್ದ ಮಹಾನುಭಾವನಾಗ್ತಕ್ಕಂಥ ಶನೇಶ್ವರ ಸ್ವಾಮಿ ಶಬ್ದ ಕೇಳಿದೊಡನೆಯ ಕೆಂಗಡೆಯನ್ನು ಕೆದರಿದ, ಕಣ್ಣುಗಳು ಕೆಂಡದಂತಹಾರೋ ಥಟ್ಟನ ಮೇಲಕ್ಕೆದ್ದ. ಎದ್ದವನೇ ಒಂದು ಸಾರಿ ಗರ್ಜಿಸಿದನಂತೆ, ವಶಿಷ್ಠ, ದೈವ ಸಭೆಯೆಲ್ಲ ಗಡ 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 ನಡುಗ. ಅಪ್ರಯೋಗ ಅಪಪ್ರಲಾಪದಿಂದ ನಾರದ ಹೊಗಳುವುದು ಅದಕ್ಕಸ್ತು ಎಂದು ಈ ದೇವೇಂದ್ರ ತಲೆದೂಗುವುದು ಸರಿ ಹೋಯಿತು. ಕಾಕತಾಳ ನ್ಯಾಯದಂತಾಯಿತು. ಯಾರು ಸತ್ಯವಂತರು? ಕೈಯಲ್ಲಿ ಹಣವಿರುವಾಗ ಎಲ್ಲರೂ ಧರ್ಮಾತ್ಮರೇ, ಕೈ ನಡೆಯುವಾಗ ಎಲ್ಲರೂ ದಾನವಂತರೇ. ತಿನ್ನುವ ತುತ್ತನ್ನಕ್ಕೆ ಗತಿ ಇಲ್ಲದೆ ಕುಡಿಯಲು ತೊಟ್ಟು ಜಲಕ್ಕೆ ಆತೊರೆಯುವಾಗ ಯಾವ ಮನುಷ್ಯನು ಸತ್ಯವನ್ನು ಉಳಿಸಿಕೊಂಡು ಬಾಳಲಾರ. ಮೂಗನ್ನು ಹಿಡಿದರೆ ಬಾಯಲ್ಲಿ ಉಸಿರಾಡುವ ರೀತಿಯಾಗಿ ಕಷ್ಟವೆಂಬ ನಿಷ್ಠುರದ ಕೋಣೆಯಲ್ಲಿ ಸಿಕ್ಕಿಕೊಂಡಾಗ ಯಾವ ಮನುಷ್ಯನೂ ಸತ್ಯದಿಂದ ಬಾಳಲು ಸಾಧ್ಯವಿಲ್ಲ. ಏನು ಹೊಗಳ್ತಾ ಇದೆಯಾ ಮಜ್ಜಬಾಯ್? ವಶಿಷ್ಠರು ನೋಡಿದ್ರು, ಸೂರ್ಯಕುಮಾರ ಕಂಡದನ್ನು ಕಂಡ ಹಾಗೆ ಹೇಳಿದರೆ ಕೆಂಡದಂತ ಕೋಪ ಅನ್ನೋ ಗಾದೆ ಹಾಗಾಯಿತು. ನನ್ನ ಶಿಷ್ಯ ಸತ್ಯವಂತ, ನಾನು ಆ ಮಾತನ್ನು ನಿರೂಪಣೆ ಮಾಡಿದ್ದೀನಿ, ನಿನಗೇಕೆ ಇಷ್ಟು ಕೋಪ? <laughs> ಯಾಗ ಯಜ್ಞಾದಿಗಳ ನೆಪದಿಂದ ಮೂಕ ಪ್ರಾಣಿಗಳನ್ನ ಎಳೆತಂದು ಯಜ್ಞಕ್ಕೆ ಆಹುತಿ ಕೊಡುವ ನೀನೊಬ್ಬ ಪ್ರಾಣಿ ಹಿಂಸಕ. ಸತ್ಯ ಅಸತ್ಯವನ್ನು ವಿಮರ್ಶೆ ಮಾಡ್ತಕ್ಕಂಥ ಶಕ್ತಿ ನಿನಗಿದೆಯೇನೋ? ಸೂರ್ಯಕುಮಾರ, ಏನ್ ಹೇಳ್ತಾ ಇದೀಯಾ? ಆ ಮಾತು ನಿನಗೆ ಹೇಳಬೇಕು. ಯಾರಾದರೂ ಪತಿವ್ರತಿಯರನ್ನ, ದೈವಭಕ್ತರನ್ನ, ಧರ್ಮಾತ್ಮರನ್ನ, ಸತ್ಯಾತ್ಮರನ್ನ ಕಂಡರೆ ಅವರನ್ನೇ ಕೊಚ್ಚಿ ಅವರನ್ನೇ ಕೊರೆದು ಅವರಿಗೆ ಹಿಂಸೆಯನ್ನು ಕೊಡ್ತಕ್ಕಂಥದ್ದು ನಿನ್ನ ನೀಚ ಸ್ವಭಾವ ವಿನಃ ಅದು ನನ್ನದಲ್ಲ. ಆ ಇಬ್ಬರಿಗೂ ವಾಗ್ವಾದ ಶುರುವಾಗ್ಬಿಡ್ತು. ಯಾರ್ಯಾರಿಗೆ
ಪರಮಾತ್ಮನಿಗೆ, ವಸಿಷ್ಠ ಮಹಾತ್ಮರಿಗೆ.
ಕೇಳ್ತಾ ಇದ್ದಿರ್ತಾನೆ. ಇವರ ವಾದವನ್ನು ಕೇಳೋದಕ್ಕೆ
ಪರಮಾತ್ಮರು ಸ್ವಾಮಿಗಳು.
ಸಭೆಯೆಲ್ಲವೂ ಮೇಲಕ್ಕೆ ನಿಂತ್ಕೊಂಡ್ಬಿಟ್ರು. ಏನಪ್ಪಾ ಇವರಿಬ್ಬರ ವಾದದಿಂದ ಆ ಸತ್ಯರತನಿಗೆ ಏನು ಕೇಳ್ತಾನೆ ಬಂದ್ ಮಾಡಬಿಡ್ತಾರೆ ಗೊತ್ತಾಗ್ತಾ ಇಲ್ವಲ್ಲ ಅನ್ನುವಾಗ, ಮೂಗನ್ನು ಹಿಡಿದರೆ ಬಾಯಲ್ಲಿ ಉಸಿರಾಡುವ ಎಂಬ ರೀತಿಯಾಗಿ ಕಷ್ಟವನ್ನು ಕೊಟ್ಟಾಗ ಮನುಷ್ಯ ಸತ್ಯವನ್ನು ಉಳಿಸಿಕೊಳ್ಳಲಾರ ವಶಿಷ್ಠರೇ ಎಂದಾಗ, ಏನು ಬಂಧ ಭರನಾವುಸಿಯಂ ನನ್ನ ಶಿಷ್ಯ ನುಡಿದಿದ್ಯಾದರೆ, ನನ್ನ ಶಿಷ್ಯನ ಬಾಯಿನ ಒಂದು ಸುಳ್ಳನ್ನು ನೀನು ಹೇಳಿಸಿದ್ಯಾದರೆ ಕೇಳು, ಗಾರ್ಧಬವನೇರಿ ಕತ್ತೆ ಮೇಲೆ ಕುಳಿತುಕೊಂಡು ಎಂಡವನ್ನು ಕುಡಿಯುತ್ತಾ ದಕ್ಷಿಣಾಭಿಮುಖವಾಗಿ ಚಂಡಾಲ ವೃತ್ತಿಯನ್ನು ಅನುಸರಿಸಿಕೊಂಡು ಹೊರಟೋಗ್ತೀನಿ. ಇದೇ ನನ್ನ ಪಂಥ. ನಿನ್ನ ಪಂಥ? ಶನಿದೇವ ಹೇಳ್ದ, ನಿನ್ನ ಶಿಷ್ಯನ ಬಾಯಿಂದ ನಾನು ಸುಳ್ಳನ್ನು ಹೇಳಿಸದೆ ಹೋದ ಪಕ್ಷದಲ್ಲಿ, ಅವನ ಸತ್ಯವನ್ನು ಅಡಗಿಸದೆ ಹೋದ ಪಕ್ಷದಲ್ಲಿ, ಇದುವರೆಗೂ ನಾನು ಮಾಡ್ತಕ್ಕಂಥ ಸಕಲ ಜ್ಞಾನವನ್ನ, ಸಕಲ ತಪಸ್ಸನ್ನ ಎಲ್ಲವನ್ನ ನಿನ್ನ ಶಿಷ್ಯನಿಗೆ ಧಾರೆ ಎರೆದು ಕೊಟ್ಟು ನಾನು ಶರಣಾಗತನಾಗ್ಬಿಡ್ತೀನಿ. ಇದೇ ನನ್ನ ಪಂಥ. ನನ್ನ ಶಿಷ್ಯನ ಸತ್ಯಕ್ಕೆ ಧಕ್ಕೆ ಬಾರದ ವರವನ್ನು ಕೊಡಲು ನಾನು ಹೋಗ್ತೀನಿ ಅಂತ ಹೇಳಿ ವಶಿಷ್ಠರು ದಡ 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 ಹೊರಟಂತೆ. ಅವರ ಸತ್ಯವನ್ನು ಅಡಗಿಸದೇ ಹೋದ ಪಕ್ಷದಲ್ಲಿ ನಾನು ಶನಿದೇವನೇ ಅಲ್ಲ ಅಂತ ಹೇಳಿ ಶನಿದೇವರು ಕೂಡ ಸಭೆಯನ್ನು ಬಿಟ್ಟು ಹೊರಟು ಬಿಟ್ರು. ದೈವ ಸಭೆ ವಿರಮಿಸಿತೋ ಅಲ್ಲಿಗೆ ದೈವಸಭೆ ಸಮಾಪ್ತಿಯಾಗೋಯಿತು. ಈ ಕಡೆ ಕಾಳಿಂಗಪಟ್ಟಣ, ಭಾರತ ಭೂಮಿಯ ಪೂರ್ವ ಪ್ರದೇಶದ ಮಧ್ಯ ಭಾಗದಿ ಇರುತ್ತಿದ್ದ ವರಕಾಳಿಂಗಪುರವನ್ನು ಸತ್ಯದಿ ಗೋವಿಂದ ವರ್ಮನಾಳುತ್ತಿದ್ದ. ರಾಮ ಹರೇ ಜಯ ರಾಮ ಹರೇ, ರಾಮ ರಾಮ ಜಯ ರಾಮ ಹರೇ, ರಾಮ ರಾಮ ಜಯ ರಾಮ ಹರೇ, ರಾಮ ರಾಮ ಜಯ ರಾಮ ಹರೇ, ರಾಮ ಹರೇ ಜಯ. ದವದೊಳು ತಂದೆಯು ಮರಣವನೈದ ಧಾವಿಸಿ ಅರುಷದಿ ಪಟ್ಟಕ್ಕೆ ಬಂದ. ಅವನ ಮಗ ವರ ಸತ್ಯವ್ರತನು ಅರುಷದಿಂದ ರಾಜ್ಯವನಾಳುತ್ತೆ. ರಾಮ ಹರೇ ಜಯ ರಾಮ ಹರೇ, ರಾಮ ಹರೇ ಜಯ ರಾಮ. ಯಾವ ಕೃತಾಯುಧ ಅಂತ್ಯಭಾಗದಲ್ಲಿ ಕಾಳಿಂಗ ಪಟ್ಟಣವನ್ನ ಗೋವಿಂದವರ್ಮ ಮಹಾರಾಜ ಎಂಬಂಥ ರಾಜ ತಾನು ರಾಜ್ಯಭಾರ ಮಾಡ್ತಾ ಇದ್ದ. ಆತನು ಕಾಲವಾದ ನಂತರ ಸತ್ಯನಾರಾಯಣ ಸ್ವಾಮಿಯ ರಥವನ್ನು ಮಾಡಿ ಸತ್ಯವ್ರತ ಎಂಬಂಥ ಸುಪುತ್ರನನ್ನು ಪಡೆದವನೇ. ಆ ಸತ್ಯವ್ರತನು ಆತನು ಕಾಲವಾದ ನಂತರ ತಾನು ಪಟ್ಟಕ್ಕೆ ಬಂದಂಥವನಾಗಿದ್ದಾನೆ. ಚಂದ್ರಹಾಸೆ ಎಂಬ ಸತೀಂದೊಡಗೂಡಿ ಪ್ರಜೆಯೇ ನನ್ನ ದೇವರು, ಪ್ರಜೆಯೇ ನನ್ನ ಸಕಲ ಸರ್ವಸ್ವ ಎಂಬುದಾಗಿ ಹಗಲು ಇರುಳು ಸತ್ಯಕ್ಕೋಸ್ಕರ ತಪಸ್ಸನ್ನು ಮಾಡುತ್ತಾ ಕನಸಲ್ಲಾಗಲಿ ಮರೆತಾಗಲಿ ನಿದ್ರೆಯಲ್ಲಾಗಲಿ ಯಾವ ವಿಧದಲ್ಲಿಯೂ ಕೂಡ ಅಸತ್ಯಕ್ಕೆ ಎಡೆಕೊಡದೆ ಸತ್ಯವನ್ನೇ ಪರಿಪಾಲನೆ ಮಾಡುತ್ತಾ ಇದ್ದಾನೆ ಸತ್ಯವ್ರತ. ಮರೆತಾಗಲಿ ಒಂದು ಸುಳ್ಳನ್ನು ಹೇಳ್ತಕ್ಕಂಥವನಲ್ಲ. ಯಾವ ಮಹಾನುಭಾವನಾತಕ್ಕಂಥ ಶ್ರೀಮನ್ನಾರಾಯಣ ಇವನಿಗೆ ವರ ಕೊಟ್ಟಿದ್ದ. ಆ ರಾಜ್ಯದ ಸುತ್ತಲೂ ಜಲದ ಕಂದಕ, ಯಾವ ದುಷ್ಟ ವೈರಿಗಳು ಒಳಗಡೆ ಬರುವ ಹಾಗಿಲ್ಲ. ಒಂದೇ ಹೆಬ್ಬಾಗಿಲು, ವೈರಿ ವರ್ಗವೇ ಇಲ್ಲ ಅವನ ರಾಜ್ಯದಲ್ಲಿ. ನೋಡಿ ಎಂಥ ರಾಜ್ಯ. ಮೂಷಕ ಮಾರ್ಜಾಲ ಏಕವಾಗಿರೇ ಮೂಷಿಕ ಅಂದ್ರೆ ಮಾರ್ಜಾಲ ಅಂದ್ರೆ
ಬೆಕ್ಕು ಇಲಿ.
ಆ ಎರಡು ಜೊತೆಲಿ ಆಡುವಂತೆ. ಈಗ ಏನಾರ ಹಂಗೆ ಆಡರೆ ಬಿಡ್ತದ ಬೆಕ್ಕು, ಗಪಕ್ ಹೋಗಿ ಬಿಡ್ತದೆ ಇಲ್ಲಿನ. ಆ ಮೂಷಿಕ ಮಾರ್ಜಾಲ ಜೊತೆಯಲ್ಲಿ ಆಟವಾಡುವು. ಏನಾದರೂ ಆ ಬೆಕ್ಕು ಆ ಇಲಿಯನ್ನು ತಿನ್ನಬೇಕು ಅಂತ ಪ್ರಯತ್ನ ಪಟ್ಟರೆ ಸಾಕು, ತಕ್ಷಣದಲ್ಲಿ ಆ ವಿಷ್ಣು ಚಕ್ರ ಬಂದು ಆ ವೈರಿ ತಲೆಯನ್ನು ಹಾರಿಸ್ಕೊಂಡು ಹೋಗ್ತಾ ಇತ್ತು. ಹಸು ಹೆಬ್ಬುಲಿ ಜೊತೆಯಲ್ಲಿ ಕೂಡೆ, ಹೆಬ್ಬುಲಿ ಹಸು ಜೊತೆಲಿ ಮೇಯಕ್ಕೆ ಹೋಗುವಂತೆ. ಆ ಹೆಬ್ಬುಲಿ ಏನಾರು ಹಸುವನ್ನು ತಿನ್ನಬೇಕು ಅಂತ ಪ್ರಯತ್ನ ಪಟ್ಟರೆ ಆ ಹೆಬ್ಬುಲಿಯ ತಲೆಯನ್ನು ಹಾರಿಸ್ಕೊಂಡು ಹೋಗ್ತಾ ಇತ್ತು ವಿಷ್ಣು ಚಕ್ರ ಬಂದು. ಅದಕ್ಕೋಸ್ಕರ ಅಂತಹ ಮಹಾವಿಷ್ಣುವಿನ ವರದಿಂದ ಹುಟ್ಟಿದಂಥವನು ಆ ಸತ್ಯವ್ರತ. ಅದಕ್ಕೆ ಹೇಳ್ತಾರೆ, ಕಾಪಾಡು ಶ್ರೀ ಸತ್ಯನಾರಾಯಣ,
ಅಣ್ಣ
ಪವನ ಚರಣ ಪನ್ನಗ ಶಯನ, ಪಾವನ ಚರಣ ಪನ್ನಗ ಶಯನ, ನಂಬಿದೆನೋ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ನಾ ಕಾಣದಾನಂದವ ನೀಡಿದೆ, ಎಂದೆಂದು ನನ್ನಲ್ಲಿ ಒಂದಾಗಿರೋ, ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆನೋ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ
ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ.
ಕಣ್ಣೀರ ಅಭಿಷೇಕ ನಾ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ. ಆ ಕಣ್ಣೀರ ಅಭಿಷೇಕ ನಾ ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ.
ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದಾನಂದವ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆನೋ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ.
ಕಣ್ಣೀರ ಅಭಿಷೇಕ ನಾ ಮಾಡುವೆ, ಕರುಣಾಳು ನೀ ನನ್ನ ಕಾಪಾಡುವೆ. ಕಣ್ಣೀರ ಅಭಿಷೇಕ ನಾ ಮಾಡುವೆ, ಕರುಣಾಳು ನೀ ನನ್ನ ಕಾಪಾಡುವೆ. ಬೆರಿದಾದ ಮಡಿಲನ್ನು ನೀ ತುಂಬುವೆ, ನಾ ಕಾಣದಾನಂದ.